ಯಾರಿಗೆ ವೋಟ್ ಮಾಡ್ಬೇಕಂತ ಮಾಡಿರಿ?
ನಮ್ದು ರೀ ಹಸ್ತ ರೀ.
ಹಾಂ, ಕಾಂಗ್ರೆಸ್.
ಹಸ್ತ.
ಯಾಕೆ ಕಾಂಗ್ರೆಸ್? ಯಾಕೆ ಕಾಂಗ್ರೆಸ್ ಅಂತ ಕೇಳಿದ್ದು?
ನಾವು ಬಡವ್ರ ಮಕ್ಕಳು.
ಬಡವ್ರ ಮಕ್ಕಳು.
ಹಾಂ.
ಈಗ BJP ಅವರು ನಿಮ್ಗೇನು ಸಹಾಯ ಮಾಡಿಲ್ವಾ? ಮೋದಿ, ಸಿದ್ದರಾಮಯ್ಯ ಮಾಡಿದ್ದಾರೆ. ಸಿದ್ದರಾಮಯ್ಯ ಮಾಡ್ಯಾರ?
ಮಾಡ್ಯಾರ.
ಮಾಡ್ಯಾರ. ಅದಕ್ಕೆ ಕಾಂಗ್ರೆಸ್. ಜೋಶಿ ಅವ್ರಿಗೆ ಓಟಿಲ್ವಾ ಈ ಸಲ ನಿಮ್ದು?
ಇಲ್ಲ ಇಲ್ಲ.
ಕೊಡಲ್ಲ.
ಇಲ್ಲ.
Thank you. ರೈತರಿಗೆ ಇನ್ನೂ ಮಾಡಿಲ್ಲ, ಏನು ಮಾಡಿಲ್ಲ.
ಇನ್ನು ಏನು ಚಿಂತೆನಿಲ್ಲ.
ಮೋದಿ ಸಹಾಯ ಮಾಡ್ತಾರ ರೈತರಿಗೆ? ಮಾಡಿಲ್ಲ.
ಮಾಡಿ.
ಈ ಸಲ ಯಾರಿಗೆ ಓಟ್ ಹಾಕ್ತೀರಿ?
ನಾವು ಸಿದ್ದರಾಮಯ್ಯಗೆ.
ಹಾಂ, ಸಿದ್ದರಾಮಯ್ಯಗೆ. ಯಾಕೆ ಕಾಂಗ್ರೆಸ್ಗೆ?
ಹೌದು.
ಹಾಂ, ಕಾಂಗ್ರೆಸ್ಗೆ ಓಟು.
ಹೌದು.
ಮೋದಿ ಬೇಡವಾ?
ಬೇಡ.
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 ರಾಹುಲ್ ಗಾಂಧಿ ಬೇಕು.
ಹಾಂ, ಅವ್ರು ಬೇಕು.
ರಾಹುಲ್ ಗಾಂಧಿ, ಸಿದ್ದರಾಮಯ್ಯ ಬೇಕು ನಿಮಗೆ. ಇಲ್ಲಿ ಕಾಂಗ್ರೆಸ್ ಗೆಲ್ಸ್ಕೊಂಡು ಬರ್ತೀರಾ?
ಹೌದು.
ಜೋಶಿ ಅವ್ರ ಬಗ್ಗೆ ನಿಮ್ಮ ಅಭಿಪ್ರಾಯ?
ಅದು ನಾವು ಖುಷಿ ಅದು.
ಅದು ಯಾರು ಬರ್ತಾರೋ ಯಾರು ಬಿಡೋರು.
ಮ್ಯಾಗಿನ ಅವಂದದು, ನಾವು ನಿಂದು ಅಲ್ಲ.
ಈಗ ಯಾರಿಗೆ ವೋಟ್ ಮಾಡ್ಬೇಕಂತಿದ್ದೀರಾ?
ನಾವು ವೋಟಿಂಗ್ ಕಾರ್ಡ್ ಮಾಡಿಲ್ಲ, ಬಟ್ ಅಂದ್ರೂ BJPಗೆ ಹಾಕೋದು ನಾವು.
BJPಗೆ ಹಾಕೋದು. ಯಾಕೆ BJP?
ನಾವು
ಜೋಶಿ ಅವ್ರ ಮುಖ ನೋಡಿನ, ಮೋದಿ ಅವ್ರ ಮುಖ ನೋಡಿನ?
ಮೋದಿಯವರ ಮುಖ ನೋಡಿ.
ಮೋದಿ ಅವ್ರ ಮುಖ ನೋಡಿ. ಮೋದಿ ದೇಶನ ಅಭಿವೃದ್ಧಿ ಮಾಡಿದಾರ?
ಅಭಿವೃದ್ಧಿ ಮಾಡಿದ್ದಾರೆ, ಹೆಂಗಿಲ್ಲ ಅಂತೀರ ಬ್ರದರ್?
ಈಗ ಸರ್ಕಾರದ ಗ್ಯಾರಂಟಿ ಯೋಜನೆಗಳು ನಿಮ್ಗೆ ಇಷ್ಟ ಆಯ್ತಾ?
ಇಷ್ಟ ಆಗಿದೆ, ಎಲ್ಲೋ ಒಂದು ಕಡೆ ಮನೆಯವ್ರಿಗೆ ಸ್ವಲ್ಪ ಹೆಲ್ಪ್ ಆಗಿದೆ.
ಹ್ಮ್ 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 ಮೋದಿಗೆ.
ಬಟ್ ದೇಶ ಅಂತ ಬಂದಾಗ ನಾವು ಮೋದಿಗೆ ಹಾಕೋದು.
ಈಗ ಸ್ಟೂಡೆಂಟ್ ನೀವು, ನಿಮಗೆ ಯಾವುದೇ ಸರ್ಕಾರ ಆಗಿರಲಿ ಏನು ಸಹಾಯ ಮಾಡಬೇಕು ಅಂತ ಕೇಳ್ಕೊಳ್ತೀರಾ?
ನಮಗೆ BJP ಅಂದರೆ, ಯಾಕಂದ್ರೆ ನಮ್ಮ ಬ್ಲಡ್ಡಲ್ಲಿ ಬರ್ತಿರೋದು ಜೈ ಶ್ರೀರಾಮ್ ಅಂತ, ನಾವು ಅದಕ್ಕೆ BJP ಅಂತ.
BJP. Thank you, ಚೆನ್ನಾಗಿ ಓದಿ, all the best. Voting rights ಇದೆಯಾ ಮೇಡಮ್ ನಿಮಗೆ?
ಹಾಂ, ಇದೆ.
ಫಸ್ಟ್ ಓಟು ನಿಮ್ಮದು?
ಹಾಂ, ಎಸ್.
ಕಂಗ್ರ್ಯಾಚುಲೇಷನ್, ಒಳ್ಳೆ ಅಭ್ಯರ್ಥಿಗೆ ವೋಟ್ ಮಾಡಿ. ಮೇಡಮ್, ನಿಮ್ಮ ಆಯ್ಕೆ BJPನ ಕಾಂಗ್ರೆಸ್ಸಾ?
BJP.
ಯಾಕೆ BJP madam?
ಹಾಂ, ಅದು
ದೇಶ ಅಭಿವೃದ್ಧಿ ಮಾಡಿದಾರಂತ ಅಥವಾ ಮೋದಿ ಮುಖ ನೋಡ್ಕೊಂಡ?
ಹಾಗೇನಿಲ್ಲ.
ಹಂಗೇನಿಲ್ಲ, ಒಟ್ನಲ್ಲಿ BJP. ಯಾರಿಗೆ ವೋಟ್ ಮಾಡ್ಬೇಕಂತಿದ್ದೀರಾ?
ನಾವು ಕಾಂಗ್ರೆಸ್ಗೆ ರೀ.
ಕಾಂಗ್ರೆಸ್ಗೆ.
ಹಾಂ.
ವಿನೋದ್ ಅಸೂಟಿಗ?
ಹಾಂ.
ವಿನೋದ್ ಅಸೂಟಿ ಅಂತ ನಿಂತಿದ್ದಾರೆ ಕಾಂಗ್ರೆಸ್ ಇಂದ, ಅವರಿಗೆ.
ಹಾಂ, ಅವ್ರಿಗೆ ಹಾಕ್ತೀವಿ.
ಯಾಕೆ ಕಾಂಗ್ರೆಸ್ ಮೇಡಮ್? ಯಾಕೆ ಇಷ್ಟ ನಿಮ್ಗೆ ಕಾಂಗ್ರೆಸ್ ಅಂದ್ರೆ?
ಕಾಂಗ್ರೆಸ್ ಅಂದ್ರೆ ಸಿದ್ದರಾಮಯ್ಯ ಫ್ರೀ ಇಟ್ಟಾರೆ ಬಸ್, ಮತ್ತು 2000 ಹಾಕಕತ್ತಾರೆ ಹೆಣ್ಮಕ್ಳಿಗೆ.
ಹ್ಮ್ ಹ್ಮ್
ಅವರು ನಮ್ದು ಹೆಂಗೆ ಅಂತ ಹಂಗೆ ಮಾಡ್ತಾರೆ, ಇದು ಮಾಡ್ತಾರೆ ಅವರು.
ಹ್ಮ್ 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 ಅದಕ್ಕೆ ಮೋದಿ ಇಷ್ಟ ಇಲ್ವಾ?
ಅದಕ್ಕೆ ರೀ. ಮೋದಿ ಇಷ್ಟ ಇಲ್ಲರಿಪ್ಪ.
ಯಾಕೆ?
ಮೋದಿ ಕೊಡ್ತೇನೆ ಕೊಡ್ತೇನೆ ಅಂತ ಗ್ಯಾರಂಟಿ ಕೊಡ್ತೇನೆ ಅಂದ್ರೆ ಗ್ಯಾರಂಟಿ ಕೊಟ್ಟಿಲ್ಲ ರೀ ನಮಗೆ ಮೋದಿ.
ಹ್ಮ್ ಹ್ಮ್
ಈ ಕಾಂಗ್ರೆಸ್ ಇಷ್ಟ ರೀ ನಮಗೆ. ಮುಸ್ಲಿಮ್ ಅಂದ್ರೆ ನಮ್ಮ ಕಾಂಗ್ರೆಸ್ ನೋಡಿರಿ, BJP ಇಲ್ಲ.
ಹೌದಾ? BJP ಇಲ್ಲ, BJP ಬೇಡ.
ಇಲ್ಲ, ಯಾವಾಗನ ಕಾಂಗ್ರೆಸ್ ರೀ ನಾವು ಓಟ್ ಹಾಕೋದು.
ಈಗ ಯಾರಿಗೆ ವೋಟ್ ಮಾಡಬೇಕು ಅಂತ ನಿರ್ಧಾರ ಮಾಡಿದ್ದೀರಾ madam?
Congress,
Why Congress?
because we are utilizing the all facilities from the Congress.
Facilities, yes, guarantee ಯೋಜನೆ ಎಲ್ಲ ಯೂಸ್ ಆಗ್ತಿದೆ ನಿಮಗೆ?
No, what they told about the guarantees, they do that.
hmm hmm okay.
We are utilizing that.
Hmm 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 Modi ಅವರು ತುಂಬ ಯೋಜನೆಯನ್ನು ಕೊಟ್ಟರು ನಿಮಗಾಗಿ, ಯೂಸ್ ಆಗ್ತಿಲ್ವಾ?
So ಬಟ್ ನಾನು ಕಾಂಗ್ರೆಸ್ಗೆ ಹಾಕ್ತೀನಿ.
ಕಾಂಗ್ರೆಸ್ಗೆ. ಯಾರಿಗೆ ವೋಟ್ ಮಾಡ್ಬೇಕಂತಿದ್ದೀರಾ ಬ್ರದರ್?
ನಾವು BJP ಅಣ್ಣ.
ಬಿಜೆಪಿ. ಯಾಕೆ ಬಿಜೆಪಿ?
ಅಣ್ಣ, ಮೋದಿ ಅವ್ರದ ದಕ್ಷತೆ ಐತಣ್ಣ ನಾಯಕತ್ವದೊಳಗಣ.
ಮೋದಿ ಅವ್ರ ದಕ್ಷತೆ ಇಷ್ಟ ಆಯ್ತು.
ಅಣ್ಣ ಅಣ್ಣ.
ಈಗ ಕಾಂಗ್ರೆಸ್ ಯಾಕೆ ಬೇಡ?
ಬೇಡ ಅನ್ನೋದ್ಕಿಂತ ಅಣ್ಣ, ನಮಗೆ ಅವ್ರ ಆಡಳಿತ ಇಷ್ಟ ಆಗೈತಣ್ಣ.
ಅವ್ರು ಇಷ್ಟ ಆಯ್ತು.
ಅಣ್ಣ.
ಈಗ ದಿಂಗಾಲೇಶ್ವರ ಸ್ವಾಮೀಜಿ ಕೂಡ ಸ್ಪರ್ಧೆ ಮಾಡ್ತಾ ಇದಾರೆ.
ಅಣ್ಣ, ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಅಣ್ಣ, ನಮ್ದು ಈ ಕಾನ್ಸ್ಟಿಟ್ಯೂನ್ಸಿ ಅಲ್ಲ ಅಣ್ಣ, ನಮ್ದು ಬೆಳಗಾಂ ಕಾನ್ಸ್ಟಿಟ್ಯೂನ್ಸಿ ಅಣ್ಣ.
ಓಕೆ, ಗೊತ್ತಿಲ್ಲ.
ಇಲ್ಲಿದ್ರ ಬಗ್ಗೆ ಅಷ್ಟೊಂದು ಗೊತ್ತಿಲ್ಲ ಅಣ್ಣ. ಬಟ್ ಇಲ್ಲಿನೂ ಪ್ರಹ್ಲಾದ್ ಜೋಶಿ ಅವರು ಒಳ್ಳೆ ಆಡಳಿತ ಮಾಡ್ದಾರೆ. ಯಾಕಂದ್ರೆ ನಾ ಇಲ್ಲಿ ಸ್ಟೂಡೆಂಟ್ ಅದೇನಲ್ಲ ಅಣ್ಣ, ಇಲ್ಲಿ ವಾತಾವರಣಕ್ಕೆ ಅವ್ರು ಬೆಟ್ರ್ ಅಂತ ಅನ್ಸೈತಣ್ಣ.
ಶೆಟ್ಟರ್ನ ಗೆಲ್ಸ್ತೀರಾ ಈ ಸಲ?
ಸೆಟ್ಟರ್ ಅನ್ನೋ ಪರವಾಗಿನೂ ನಾವು ಮೋದಿಜಿ ಅಂತೇವಣ್ಣ ಅಷ್ಟೇ.
ಮೋದಿಜಿ.
ಹಾಂ.
ಮೋದಿಜಿನ ಅಥವಾ ಶೆಟ್ಟರ್ ಮುಖ ನೋಡ್ಕೊಂಡು ವೋಟ್ ಮಾಡೋದ?
ನಾವು ಮೋದಿಜಿ ಮುಖನ ನೋಡ್ಕೋದು.
ಮೋದಿಜಿ ಮುಖನ ನೋಡ್ಕೋತೀರಾ.
ಹಾಂ.
Thank you. ನಿಮ್ಮ ಹೆಸರು?
ಜೈಪಾಲ್ ದೇಸಾಯಿ ಅಣ್ಣ.
Jaipal Desai.
ಹಾಂ.
All the best, ಚೆನ್ನಾಗಿ ಓದಿ. ಯಾರಿಗೆ ವೋಟ್ ಮಾಡ್ಬೇಕಂತಿದ್ದೀರಾ?
ನರೇಂದ್ರ ಮೋದಿ ಸರ್.
ನರೇಂದ್ರ ಮೋದಿ ಅವರಿಗೆ. ಯಾಕೆ ಮೋದಿ ಅವರಿಗೆ?
ಅವರು ಎಲ್ಲ ನಮ್ಗೆ ಎಲ್ಲ ಅನುಕೂಲ ಅದು ಮಾಡಿಕೊಟ್ಟಾರೆ, ಅದಕ್ಕೆ.
ಅನುಕೂಲ ಮಾಡಿಕೊಟ್ಟಿದ್ದಾರೆ. ಈಗ ಕಾಂಗ್ರೆಸ್ ಯಾಕೆ ಬೇಡ ಮೇಡಮ್?
ಕಾಂಗ್ರೆಸ್ ಇದನ್ನ ಮಾಡ್ಯಾರಲ್ರಿ, ಬಸ್ ಫ್ರೀ. ನಮ್ಗೆ ಬಸ್ ಅಡ್ಡಾಡಕ್ಕೆ ಇಲ್ಲ.
ಬಸ್ ಅಡ್ಡಾಡಕ್ಕಿಲ್ಲ, ರಶ್ ಆಗುತ್ತೆ ಸಿಕ್ಕಾಪಟ್ಟೆ.
ಭಾಳ ರಶ್ ಆಗತ್ತೆ ರೀ.
ಕಂಡಕ್ಟರ್ ಏನಾದ್ರು ಹೇಳ್ತಾರ ಟಿಕೆಟ್ ಕೊಡುವಾಗ?
ಭಾಳ ಬೈತಾರೆ.
ಬೈತಾರೆ, ಅದಕ್ಕೋಸ್ಕರ ಬೇಡ ಇತ್ತು ಅಂತೀರಾ?
ಹಾಂ. ಹಾಂ, ಹಂಗೆ ರೀ.
ಮೋದಿ ಆಡಳಿತ ಖುಷಿ ಕೊಡ್ತು ನಿಮ್ಗೆ.
ಖುಷಿ ಕೊಡ್ತು ಸರ್.
ನೀವು ಪ್ರಹ್ಲಾದ್ ಜೋಶಿ ಅವ್ರ ಬಗ್ಗೆ ಗೊತ್ತಾ ನಿಮ್ಗೆ? ಈ ಡೆವಲಪ್ ಮಾಡಿದಾರ ಹುಬ್ಳಿ ಧಾರವಾಡನ?
ಹಾಂ, ಗೊತ್ತು ಸರ್. ಮಾಡಿದ್ದಾರೆ.
ಮಾಡಿದ್ದಾರೆ, ಖುಷಿ ಕೊಡ್ತು ನಿಮ್ಗೆ.
ಹಾಂ, ಖುಷಿ ಕೊಡ್ತು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.